ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದರೆ, ಕೇರಳ Kannur ಚಲಾಡ್ ಕೈಲತ್ ಮಾರಿಯಮ್ಮ ದೇವಿಯ ಉತ್ಸವಕ್ಕೆ ಅಂತ ಹೇಳ್ಬಿಟ್ಟು ನಾವು ಹೋಗ್ಲಿಕ್ಕೆ ರೆಡಿಯಾಗಿದ್ದೀವಿ ಗಾಯ್ಸ್. ಬನ್ನಿ ನೀವು ನಮ್ಮ ಜೊತೆ ನೋಡಿ. ಹಾಗೆಯೇ ಫೈನಲಿ ನಾವು ದೇವಸ್ಥಾನಕ್ಕೆ ಬಂದು ತಲುಪಿದ್ವಿ ಗಾಯ್ಸ್. ನೋಡಿ, ನಾವಿವಾಗ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೋಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ವಿ. ಸೊ ಈ ದೇವಸ್ಥಾನ ಹೇಗಿದೆ ಅಂತ ಹೇಳಿದ್ರೆ ಗಾಯ್ಸ್, ಸೊ ಆಚೆಗಡೆ ಈಚೆಗಡೆ ದೊಡ್ಡ ಕಾಡು ಗಾಯ್ಸ್. ಈ ಕಾಡಿನ ಮಧ್ಯದಲ್ಲಿರೋ ಇದು ದೇವಸ್ಥಾನ ನೋಡಲಿಕ್ಕೆ ತುಂಬ ಅಂದರೆ ತುಂಬ ಅದ್ಭುತವಾಗಿದೆ. ಸೊ ಬನ್ನಿ ಗಾಯ್ಸ್. ಹಾಗೆಯೇ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನನ್ನ ಮಗನಿಗೆ ತುಂಬ ಅಂದರೆ ತುಂಬ ಜ್ವರ, ಹುಷಾರಿರ್ಲಿಲ್ಲ ಹುಷಾರಿರಲಿಲ್ಲ. ಆದರೆ ಮಾರಿಯಮ್ಮ ದೇವಿಯ ಉತ್ಸವನ ಮಿಸ್ ಮಾಡೋಕ್ಕಾಗಿಲ್ಲ. ಪೂಜೆ ಆದರೂ ಮಾಡಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹುಷಾರಿಲ್ಲ ಅಂದ್ರೂ ನನ್ನ ಮಗನ ಕರ್ಕೊಂಡು, ನಮ್ಮ ಹುಷಾರಿಲ್ಲದ ಮಗನ ಕರ್ಕೊಂಡು ಪೂಜೆ ಎಲ್ಲ ಮಾಡಿಸಿ, ನಾವು ಮಗನ ಹೆಸರಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡೆಲ್ಲ ಬಂದ್ವಿ ಗಾಯ್ಸ್. ಸೊ ಹಾಗೆಯೇ ಬರ್ತಾ ನಾವೊಂದು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡಿಕೊಂಡು ಹಾಗೆಯೇ ಫೋಟೋ ಎಲ್ಲ ತೊಗೊಂಡು ತಾಯಿ ಮಗ ಇಬ್ಬರು ರೆಡಿಯಾಗಿದ್ವಿ. ಹಾಗೆಯೇ ಮತ್ತೆ ಇನ್ನೊಂದು ಏನಪ್ಪ ಅಂತ ಹೇಳಿ, ಇವಾಗ ತುಪ್ಪದ ದೀಪ ಹಚ್ಚಬೇಕು ಅಂತ ಹೇಳ್ಬಿಟ್ಟು ಹರಕೆ ಹೊತ್ಕೊಂಡಿರ್ತಾರಲ್ವ ಗಾಯ್ಸ್, ಅವರು ಮನೆಯಿಂದನೇ ತುಪ್ಪದ ದೀಪ ಹಚ್ಕೊಂಡು ಬರ್ತಾರೆ. ಸೊ ನೀವು ನೋಡ್ತಾ ಇರ್ಬೋದು. ಮಗನಿಗೆ ಬೇರೆ ಹುಷಾರಿಲ್ಲ ಅಲ್ವಾ, ಅದಕ್ಕೆ ಬೇಗ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಹೋಗ್ಲಿಕ್ಕೆ ಅಂತ ರೆಡಿಯಾಗಿದ್ವಿ ಗೈಸ್. ನೋಡಿ, ಸ್ಟೆಪ್ನ ಹತ್ತಿ ಹತ್ತಿ ಸಾಕಾಯಿತು ನನ್ನ ಮಗನ ಎತ್ಕೊಂಡು. ಸೊ ನಮ್ಮ ಹಸ್ಬೆಂಡ್ ಕ್ಯಾಮರಾಮ್ಯಾನ್ ಅಲ್ವಾ, ಸೊ ಅವ್ರು ಕ್ಯಾಮರಾ ಇಟ್ಕೊಂಡಿದ್ರು. ಅವ್ರು ಮೊದಲೇ ಸ್ಟೆಪ್ ಹತ್ತಿ ನಾನು ಬರೋದನ್ನ ನಿಮಗೆ ವ್ಲಾಗ್ ಮಾಡ್ತಾಯಿದ್ರು. ಸೊ ನನಗಂತೂ ಆ ಸ್ಟೆಪ್ ಹತ್ತಿ ಸಾಕಾಯಿತು. ಬಟ್ ಏನಂತ ಹೇಳಿದ್ರೆ ಗೈಸ್, ಈ ದೇವಸ್ಥಾನ ಉಂಟಲ್ವ, ತುಂಬ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಾಡುಗಳ ಮಧ್ಯದಲ್ಲಿರೋ ದೇವಸ್ಥಾನ ನೋಡ್ಲಿಕ್ಕಂತೂ ತುಂಬ ಒಂದು ಸ್ವಲ್ಪ ಭಯನೂ ಆಗುತ್ತೆ, ತುಂಬ ಚೆನ್ನಾಗೂ ಇದೆ ಗೈಸ್. ಹಾಗೆಯೇ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಫೈನಲ್ ನಾವು ಮನೆಗೆ ಬಂದು ತಲುಪಿದ್ವಿ. ಹಾಗೆಯೇ ಈ ವ್ಲಾಗ್ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಟಾಟಾ.